ಹಾಯ್ ಹಲೋ ಎವ್ರಿ ಒನ್, ಹೇಗಿದ್ದೀರಾ ಎಲ್ಲರೂ? ಆ ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ನಾನು ಕೇಳ್ಕೊತೀನಿ. ಸ್ನೇಹಿತರೆ, ಇವತ್ತು ನಾವು ಲಾಸ್ಟ್ ಇಯರ್ ಜುಲೈ 30ರಲ್ಲಿ ಕೇರಳದ ವೈನಾಡಿನಲ್ಲಿ ಒಂದು ಭಯಂಕರ ಘಟನೆ ಆಗುತ್ತೆ. ರಾತ್ರೋರಾತ್ರಿ ಲ್ಯಾಂಡ್ ಸ್ಲೈಡ್ ಆಗಿ 3-4 ಊರುಗಳು ಮಲಗಿದ್ದಾಗನೇ ಸ್ಮಶಾನ ಆಗ್ಬಿಡುತ್ತೆ. ಆ ಘನಘೋರ ದುರಂತದ ಬಗ್ಗೆ ನಾನು ನಿಮಗೆ ಫುಲ್ ಡೀಟೇಲ್ ಆಗಿ ಹೇಳ್ತೀನಿ. ಆ ಘಟನೆ ಹೇಗಾಯಿತು, ಅದಕ್ಕೆ ಕಾರಣ ಏನು, ನಮ್ಮ NDRF ತಂಡ ಅದನ್ನು ಆ ಘಟನೆಯಲ್ಲಿ ಹೇಗೆ ರೆಸ್ಕ್ಯೂ ಮಾಡ್ತು ಜನರನ್ನ, ಮತ್ತು ಡೆಡ್ ಬಾಡಿಗಳನ್ನೆಲ್ಲ ತೆಗೆಯೋದ್ರಲ್ಲಿ, ರೆಸ್ಕ್ಯೂ ಆಪ್ರೇಷನ್ ಮಾಡೋದ್ರಲ್ಲಿ ಎಷ್ಟು ನಮಗೆ ಕಷ್ಟಗಳಾಯಿತು, ಮತ್ತು ಆರ್ಮಿಯವರು 24 ಗಂಟೆಯಲ್ಲೇ ಒಂದು ಬ್ರಿಡ್ಜ್ನ ಹೇಗೆ ನಿರ್ಮಿಸಿದ್ರು, ಕೇಸ್ ಸ್ಟಡಿನ ನಾವು ಮಾಡಿದ್ದೀವಿ. ಅದನ್ನು ನಿಮಗೆ ಫುಲ್ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ಯಾರು ಸ್ಕಿಪ್ ಮಾಡದೆ ಕೊನೆವರೆಗೂ ನನ್ನ ವಿಡಿಯೋನ ನೋಡಿ. ಇದೇ ನೋಡಿ ಫ್ರೆಂಡ್ಸ್, ಕೇರಳದ ವೈನಾಡು ಲ್ಯಾಂಡ್ ಸ್ಲೈಡ್ ಆಗೋಕ್ಕೆ ಮುಂಚೆ ಎಷ್ಟು ಚೆನ್ನಾಗಿದೆ. ಇದೊಂದು ಟೂರಿಸ್ಟ್ ಪ್ಲೇಸ್ ಕೂಡ. ಲ್ಯಾಂಡ್ ಸ್ಲೈಡ್ ಆದಮೇಲೆ ನೋಡಿ ಎಷ್ಟು ಸಣ್ಣದಾಗಿ ಹರಿತಿದ್ದ ನದಿ ಇಡೀ ಊರಿಗೆ ಊರೇ ಆಕ್ರಮಿಸ್ಕೊಂಡಿದೆ. ವೈನಾಡು ಹೇಗಿತ್ತು ಫ್ರೆಂಡ್ಸ್, ಒಂದೇ ರಾತ್ರಿಯಲ್ಲಿ 2-3 ಗಂಟೆಗಳ ಕಾಲದಲ್ಲಿ ಹೇಗೆ ಬದಲಾಯಿತು ನೋಡಿ. ಅದಕ್ಕೆ ಹೇಳೋದು, ಪ್ರಕೃತಿನ ತನ್ನ ಸ್ವಾರ್ಥಕ್ಕಾಗಿ ಯಾವತ್ತೂ ಬಳಸ್ಕೋಬೇಡಿ ಅಂತ. ನಾವು ಮನುಷ್ಯರು ನಮ್ಮ ಸ್ವಾರ್ಥಕ್ಕಾಗಿ ಏನಾಗುತ್ತೆ ಮುಂದೆ ಅಂತ ನಾವು ಏನು ಯೋಚನೆ ಮಾಡೋದಿಲ್ಲ. ನಮ್ಗೆ ಇದು ಬೇಕು ಅಂದರೆ ಬೇಕು, ಸ್ವಾರ್ಥಕ್ಕೆ ಏನು ಬೇಕಾದ್ರೂ ಮಾಡ್ಕೊಬಿಡ್ತೀವಿ. ಇದು ವೈನಾಡಲ್ಲಿ CCTVಯಲ್ಲಿ ರೆಕಾರ್ಡ್ ಆಗಿರೋ ದೃಶ್ಯ ಫ್ರೆಂಡ್ಸ್. ಮಧ್ಯರಾತ್ರಿ 1 ಗಂಟೆ 9 ನಿಮಿಷದಲ್ಲಿ ರೆಕಾರ್ಡ್ ಆಗಿರೋದು ನೋಡಿ. ಮನೆ ಮೇಲೆಲ್ಲ ಸಡನ್ಲಿ ನೀರು ಬಂದ್ಬಿಡ್ತು ನೋಡಿ. ಆ ಕ್ಯಾಮ್ರಾನೇ ಎಷ್ಟೊಂದು ಶೇಕ್ ಆಗಿದೆ ಅಂದರೆ ಅದರಲ್ಲೇ ನಾವು ತಿಳ್ಕೊಬೇಕು ಎಷ್ಟೊಂದು ನೀರು ಬಂದಿರ್ಬೋದು. ನೀರಿನ ಜೊತೆಗೆ ಬೆಟ್ಟದಲ್ಲಿರುವಂಥ ಮಣ್ಣು, ಬಂಡೆ ಕಲ್ಲುಗಳು ಎಷ್ಟೊಂದು ಸ್ಪೀಡಾಗಿ ಬಂದಿರ್ಬೋದು. ಆ ಮನೇಲಿರೋರ್ ಕತೆ ಏನಾಗಿರ್ಬೋದು ನೀವೇ ಯೋಚನೆ ಮಾಡಿ ನೋಡಿ ಸ್ನೇಹಿತರೆ. ಸ್ವರ್ಗದಂತಿದ್ದ ಊರು ಒಂದೇ ಕ್ಷಣದಲ್ಲಿ ಹೇಗೆ ನರಕ ನರಕ ಆಗ್ಬಿಟ್ಟಿದೆ ನೋಡಿ. ಎಷ್ಟು ಚೆನ್ನಾಗಿದೆ ಟೂರಿಸ್ಟ್ ಪ್ಲೇಸ್ ಕೂಡ ಅದು. ಎಷ್ಟೊಂದು ಬದಲಾವಣೆ ಆಗಿದೆ ಒಂದೇ ರಾತ್ರಿಯಲ್ಲಿ ನೋಡಿ. ಅಲ್ಲಿ ಸಣ್ಣದಾಗಿ ಹರಿತಾ ಇದ್ದ ಒಂದು ನದಿ ದೊಡ್ಡ ಹೊಳೆಗಿಂತನೂ ದೊಡ್ಡದಾಗಿ ಒಂದೇ ರಾತ್ರಿಯಲ್ಲಿ ಹರಿತಿದೆ ನೋಡಿ. ಈ ಏರಿಯಾದಲ್ಲಿ 3-4 ಜಾಗಗಳಿತ್ತು ಸ್ನೇಹಿತರೆ. ಮೆಪ್ಪಾಡಿ, ಚುರಲ್ಮಾಲ, ಮುಂಡಕ್ಕೈ ಅಂತ. ಚುರಲ್ಮಾಲದಲ್ಲಿ ಜಾಸ್ತಿ ಇನ್ಸಿಡೆಂಟ್ ಆಗಿರೋದು, ಮೇಯ್ನ್ ಆಗಿ ಜಾಸ್ತಿ ಹೋಗಿರೋದು ಚುರಲ್ಮಾಲ. ಅಂದರೆ ಹೇಳಕ್ ಹೋದ್ರೆ 3 ಊರುಗಳು ಕೂಡ ಅಕ್ಷರಶಃ ನಿರ್ನಾಮ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಕಾಣ್ತಾನೆ ಇಲ್ಲ ಊರು ಯಾವುದು ಅಂತ. ಅದ್ರದ್ದು ಇನ್ಫಾರ್ಮೇಶನ್ ಗೊತ್ತಾದ ತಕ್ಷಣ ನೆಕ್ಸ್ಟ್ ಅರ್ಲಿ ಮಾರ್ನಿಂಗ್ NDRFನ 200 ಜನದ 5-6 ಟೀಮ್ಗಳು ವೈನಾಡ್ಗೆ ಹೋಗ್ತಾರೆ ಫ್ರೆಂಡ್ಸ್. ನಮ್ಮ NDRF team ಜೊತೆ ಆರ್ಮಿಯವರು ಬಂದಿದ್ರು, ಮತ್ತು ಲೋಕಲ್ ಪೊಲೀಸ್ ಇರ್ಬೋದು, ಮತ್ತು ಕೇರಳ ಸ್ಟೇಟ್ನ SDRF ಟೀಮ್ಗಳಿರ್ಬೋದು, ಅವರೆಲ್ಲ ಕೈ ಜೋಡಿಸಿದ್ರು ರೆಸ್ಕ್ಯೂ ಆಪ್ರೇಷನಲ್ಲಿ. ನಿಮಗೆ ರೆಸ್ಕ್ಯೂ ಮಾಡೋದಕ್ಕೆ ಅತಿ ದೊಡ್ಡ ಸವಾಲಾಗಿದ್ದೇನೆಂದರೆ ಮಳೆ ನಿಲ್ತಾನೆ ಇರಲಿಲ್ಲ ಫ್ರೆಂಡ್ಸ್, ಮಳೆ ಬರ್ತಾನೆ ಇತ್ತು. ಸೊ ಅಲ್ಲಿ ಮಣ್ಣೆಲ್ಲ ಕರಗಿ ಫುಲ್ಲು ಕೆಸರು ಜಾಸ್ತಿ ಆಗಿರೋದ್ರಿಂದ ನಮಗೆ ರೆಸ್ಕ್ಯೂ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು. ಒಂದು ಕಡೆ ಇನ್ನೊಂದು ಕಡೆಗೆ ಹೋಗೋದಕ್ಕೂ ಕಷ್ಟ ಆಗ್ತಾಯಿತ್ತು. ನೀರು ತುಂಬ ಸ್ಪೀಡಲ್ಲಿ ಬರ್ತಾಯಿತ್ತು. ನೀವೇ ನೋಡ್ತಾ ಇದ್ದೀರಾ, ಅಲ್ಲಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗೋದಕ್ಕೆ ನೋಡಿ ಇಲ್ಲಿ ರೋಪ್ ವೇ ಮೂಲಕ ನಾವು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗ್ತಾ ಇದೀವಿ. ಒಬ್ರನ್ನ ಆ ಕಡೆಯಿಂದ ಈ ಕಡೆ ಸಾಗಿಸ್ಬೇಕು, ಏನಾದರೂ ನಮ್ಗೆ ಇಕ್ವಿಪ್ಮೆಂಟ್ ಬೇಕು ಅಂದ್ರೂ ಆ ಕಡೆಯಿಂದ ಈ ಕಡೆಗೆ ಸಾಗಿಸೋದಕ್ಕೆ ಆಗ್ತಾ ಇಲ್ಲ. ರೋಪ್ ವೇ ಮೂಲಕ ನಾವು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಓಡಾಡೋ ಪರಿಸ್ಥಿತಿ ಇತ್ತು. ನಮಗೆ ಈ ಥರ ಸಿಚುವೇಶನ್ಗಳು ಬಂದರೆ ಊಟ ತಿಂಡಿ ಏನು ನೆನಪೇ ಆಗೋದಿಲ್ಲ ಫ್ರೆಂಡ್ಸ್. ರೆಸ್ಕ್ಯೂ ಮಾಡಬೇಕು, ಜನರನ್ನ ಉಳಿಸ್ಬೇಕು. ನೋಡಿ ಅಲ್ಲಿ ಊಟ ಮಾಡೋದಕ್ಕೂ ಟೈಮ್ ಸಿಗ್ತಾ ಇಲ್ಲ. ರೆಸ್ಕ್ಯೂ ಮಾಡ್ತಾ ಮಾಡ್ತಾನೆ ಒಬ್ರು ಕೈಗಳು ಎಲ್ಲ ಕೊಳೆಯಾಗಿದೆ ಅಂದ್ಬಿಟ್ಟು ಇನ್ನೊಬ್ಬರಿಗೆ ತಿನ್ನಿಸ್ತಾ ಇದ್ದಾರೆ, ಇಬ್ರು ಮೂರು ಜನಕ್ಕೆ ತಿನ್ನಿಸ್ತಾ ಇದ್ದಾರೆ. ಆ ಟೈಮಲ್ಲಿ ಏನು ತಿನ್ನೋಕ್ಕೂ ಕೂಡ ಮನಸ್ಸಾಗಲ್ಲ, ಅಷ್ಟೊಂದು ಸಿಚುವೇಶನ್ ಅಲ್ಲಿ ಹಾರ್ಡ್ ಆಗಿರುತ್ತೆ. ಆದರೆ ನಮಗೆ ತಿನ್ನಲೇಬೇಕಾದ ಪರಿಸ್ಥಿತಿ. ಯಾಕಂತೇಳಿ, ಯಾಕೆಂದ್ರೆ ನಾವು ಕೆಲಸ ಮಾಡ್ಬೇಕಂದ್ರೆ ಎನರ್ಜಿ ಬೇಕೇ ಬೇಕು. ನಾವು ಬರೀ ಖಾಲಿ ಹೋಟೆಲಿ 12 ಅವರ್ಸ್ 20 ಅವರ್ಸ್ ಒನ್ ಡೇ ಕೆಲಸ ಮಾಡ್ಬೋದು. ಅದಾದ್ಮೇಲೆ ನಮ್ಮ ಎನರ್ಜಿನೂ ಕುಗ್ತಾ ಹೋಗುತ್ತೆ. ಸೊ ನಮಗೆ ಎನರ್ಜಿಗೆ ಫುಡ್ ಬೇಕೇ ಬೇಕು. ಹಾಗಾಗಿ ನಾವು ಟೈಮ್ ಟು ಟೈಮ್ ಸ್ವಲ್ಪ ಸ್ವಲ್ಪ ಆದರೂ ಊಟ ಮಾಡಿಕೊಂಡು ರೆಸ್ಕ್ಯೂನ ಮಾಡಲೇಬೇಕಾಗುತ್ತೆ. ನೋಡಿ ಇಲ್ಲಿ ಎಷ್ಟೊಂದು ಕಷ್ಟದಿಂದ ರೆಸ್ಕ್ಯೂ ಮಾಡ್ತಾ ಇದ್ದಾರೆ. ನೋಡಿ ಇಲ್ಲಿ ಸತತವಾಗಿ 4ರಿಂದ 5 ದಿನ ರೆಸ್ಕ್ಯೂ ಆಪರೇಷನ್ ಮಾಡಿದ್ವಿ ಫ್ರೆಂಡ್ಸ್. ಇಲ್ಲಿ 420ಕ್ಕಿಂತ ಹೆಚ್ಚು ಜನ ಇದರಲ್ಲಿ ಮೃತಪಟ್ಟರು, ಸುಮಾರು ಜನ ಗಾಯಾಳುಗಳಾದರು. ಅವ್ರನ್ನೆಲ್ಲ ನಾವು ಹಾಸ್ಪಿಟ್ಲಿಗೆ ಆದಷ್ಟು ಬೇಗ ಕಳಿಸಿದ್ವಿ. ನೋಡಿ ಎಷ್ಟೋ ಜನ ಎಲ್ಲರೂ ಮನೆಗಳು ಕಳ್ಕೊಂಡ್ರು. ಇಡೀ ಊರಿಗೆ ಊರೇ ಒಂದು ಮನೆನೂ ಉಳಿಲಿಲ್ಲ ಅಲ್ಲಿ. ಉಳ್ಕೊಂಡ್ರು ಕೂಡ ಡ್ಯಾಮೇಜ್ ಆಗೇ ಆಗಿತ್ತು. ತುಂಬ ಜನ ಮನೆ ಮಠ ಕಳ್ಕೊಂಡು ಜೀವಗಳನ್ನ ಕಳ್ಕೊಂಡು ಅನಾಥರಾಗೋದ್ರು ಫ್ರೆಂಡ್ಸ್. ನೋಡಿ ಇಲ್ಲಿ ಹೇಗಿತ್ತು ಊರು, ಸ್ಮಶಾನ ಸ್ಮಶಾನ ಮೌನ ಆಗ್ಬಿಟ್ಟಿದೆ. ನೋಡಿ ಇಲ್ಲೆಲ್ಲ JCBಯಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ನೋಡಿ ಇಲ್ಲಿ ನಿಮ್ಗೆ ಕಾಣ್ತಾ ಇರ್ಬೋದು ಎಷ್ಟೊಂದು. ನೋಡಿ ಇಲ್ಲೆಲ್ಲ ಮನೆಗಳಿಗೆ ಮುರಿದು ಬಿದ್ದೋಗಿದೆ. ನೋಡಿ ಆಟೋ ಮೇಲೆ ಎಲ್ಲ ಮನೆ ಬಿದ್ದಿದೆ ಇಲ್ಲಿ. ಈ ಇನ್ಸಿಡೆಂಟ್ ಆದ ದಿನ 2000 ಮಿಲಿಮೀಟರ್ ಮಳೆಗಿಂತನೂ ಜಾಸ್ತಿ ಆಗಿರುತ್ತೆ ಫ್ರೆಂಡ್ಸ್. 2000 ಮಿಲಿಮೀಟರ್ ಅಂದರೆ ಕಡಿಮೆ ಅಲ್ಲ, ತುಂಬ ತುಂಬ ಜಾಸ್ತಿ ಅದು. ಇಡೀ ಡೆಲ್ಲಿ ಸ್ಟೇಟಲ್ಲಿ ಮಾನ್ಸೂನ್ ಸೀಸನ್ ಅಂದರೆ ಜೂನ್ ಜುಲೈಯಲ್ಲಿ ಆಗೋ ಮಳೆ ಇಲ್ಲಿ ಒಂದೇ ದಿನದಲ್ಲಿ ಆಗಿತ್ತು. ಅದಕ್ಕಾಗಿ ಈ ರೀತಿ ಬೆಟ್ಟ ಕುಸಿದು ಊರಿನ ಮೇಲೆ ಬೀಳ್ತು. ಈ ರೀತಿ ಆಗೋದಕ್ಕೆ ಕಾರಣ ಏನು? ಆ ಊರಿನ ಜನನೇ ಬೆಟ್ಟ ಗುಡ್ಡಗಳನ್ನ ಕಡಿದ್ರು, ಟೂರಿಸ್ಟ್ ಪ್ಲೇಸ್ ಮಾಡಬೇಕು, ಲಾಡ್ಜಿಂಗ್ ಮಾಡಬೇಕು, ರೆಸಾರ್ಟ್ ಮಾಡಬೇಕು ಅಂತ ಬೆಟ್ಟಗಳನ್ನೆಲ್ಲ ಕಡಿದ್ರು, ಮರಗಳನ್ನ ಕಡಿದ್ರು. ಅದೇನಾಯ್ತು, ಮರಗಳು ಕಡಿದಾಗ ಮರದ ಬೇರೆ ಎಲ್ಲ ಕಿತ್ತಾಗ ಮಣ್ಣು ಲೂಸ್ ಆಗುತ್ತೆ. ಮಳೆ ನೀರು ಕುಡಿದು ಕುಡಿದು ಆ ಮಣ್ಣು ಕೆಳಗಡೆ ಬರುತ್ತೆ. ಯಾವುದು ಡೌನ್ ಪ್ಲೇಸ್ ಇರುತ್ತೆ ಆ ಡೌನ್ ಪ್ಲೇಸಲ್ಲಿರೋ ಬೆಟ್ಟಗಳೆಲ್ಲ ಕೆಳಗಡೆ ಬರುತ್ತೆ. ಇಲ್ಲೂ ಆಗಿದ್ದು ಅದೇನೆ ಫ್ರೆಂಡ್ಸ್. ಊರಿಗೆ ಊರೇ ಸ್ಮಶಾನ ಮೌನ ಆಯಿತು. ತುಂಬ ಬೇಜಾರಾಗಿತ್ತು. ನೋಡಿ ನೋಡಿ ಇಲ್ಲಿ ಫೋಟೋಗಳಿಗೇನೂ ಆಗಿಲ್ಲ, ಆದರೆ ಅಲ್ಲಿರೋ ಜನಗಳು ಸತ್ತೋದ್ರು. ನೋಡಿ ಫೋಟೋಗಳು ಎಷ್ಟು ಚೆನ್ನಾಗಿದೆ, ಒಂದು ಚೂರು ಏಟಾಗಿಲ್ಲ ಅದಕ್ಕೆ, ಜನಗಳೇ ಇಲ್ಲ. ನೋಡಿ ಇಲ್ಲಿ ನಮ್ಮ NDRF ಅವರು ರೆಸ್ಕ್ಯೂ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಒಂದು ಫ್ಯಾಮಿಲಿನ. ಇದರಲ್ಲಿ ಒಂದು ಬ್ರಿಡ್ಜ್ ನಮಗೆ ತುಂಬ ಅವಶ್ಯಕತೆ ಇತ್ತು ಫ್ರೆಂಡ್ಸ್. ನಮ್ಮ ಆರ್ಮಿಯವರು ಬರೀ 24 ಗಂಟೆಯಲ್ಲಿ ಒಂದು ಬ್ರಿಡ್ಜ್ನ ರೆಡಿ ಮಾಡಿ ನಿಲ್ಲಿಸಿದ್ರು ಫ್ರೆಂಡ್ಸ್. ಅವ್ರಿಗೆ ನಾನು ಹ್ಯಾಟ್ಸ್ ಆಫ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ 24 ಅವರ್ಸಲ್ಲಿ ಒಂದು ಸ್ಟ್ರಾಂಗೆಸ್ಟ್ ಬ್ರಿಡ್ಜ್ನ ಮಾಡಿದ್ದಾರೆ ಅಂದರೆ ಗ್ರೇಟ್. ನೋಡಿ ಅದ್ರ ಮೇಲೆ ಮೋದಿಯವರು ಕೂಡ ನಡ್ಕೊಂಡು ಹೋಗ್ತಾ ಇದ್ದಾರೆ. ಅದ್ರ ನೆಕ್ಸ್ಟ್ ಡೇ ಮೋದಿಜಿಯವರು ಬಂದಿದ್ರು. ಮತ್ತೆ ಅನಾಥ ಶವಗಳನ್ನ ಒಂದೇ ಕಡೆ ಅಂತ್ಯ ಸಂಸ್ಕಾರ ಮಾಡಿದ್ರು ಫ್ರೆಂಡ್ಸ್. ಯಾರ್ದು ಐಡೆಂಟಿಫೈ ಸಿಗ್ಲಿಲ್ಲ, ಅವ್ರದ್ದೆಲ್ಲ ಅಲ್ಲೇ ಹಳ್ಳ ತೋಡಿ ಅಲ್ಲೇ ಇದು ಮಾಡಿದ್ರು ನೋಡಿ. ಎಲ್ಲದು ಕಲ್ಲುಗಳು ನೆಟ್ಟಿದ್ದಾರೆ. ಮೋದಿಜಿಯವ್ರು ಬಂದಿದ್ರು, ಎಲ್ಲರಿಗೂ ಪರಿಹಾರ ಘೋಷಣೆ ಮಾಡಿದ್ರು. ಇದಿಷ್ಟು ಇವತ್ತಿನ ವಿಡಿಯೋ ಫ್ರೆಂಡ್ಸ್. ನನ್ನ ಇನ್ಫಾರ್ಮೇಷನ್ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ಇದುವರೆಗೂ ಮಾಡಿದ್ರೆ ಅವ್ರಿಗೆ thanks. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಅದಕ್ಕೆ ಹೇಳೋದು, ಯಾವತ್ತೂ ಕೂಡ ಪ್ರಕೃತಿನ ನಾವು ಕೆಣಕಬಾರ್ದು ಅಂತ. ನಮ್ಮ ಸ್ವಾರ್ಥಗಳಿಗೋಸ್ಕರ ಮರಗಳು ಕಡಿಯೋದು, ಅಲ್ಲಿ ಬೆಟ್ಟ ಗುಡ್ಡಗಳನ್ನ ನೆಲಸಮ ಮಾಡೋದು, ಲಾಡ್ಜಿಂಗ್ ಮಾಡ್ತೀವಿ, ರೆಸ್ಟಾರ್ಟ್ ಮಾಡ್ತೀವಿ, ಮತ್ತು ಟೂರಿಸ್ಟ್ ಪ್ಲೇಸ್ ಇಂಪ್ರೂವ್ಮೆಂಟ್ ಮಾಡ್ತೀವಿ ಅಂದ್ಬಿಟ್ಟು ಪ್ರಕೃತಿ ಜೊತೆ ಆಟ ಆಡಿದ್ರೆ ಕೊನೆಗೆ ಇದೇ ಥರ ಆಗೋದು ಫ್ರೆಂಡ್ಸ್. ಅದರಿಂದ ಯಾರು ಪ್ರಕೃತಿ ಜೊತೆ ಆಟ ಆಡಬೇಡಿ. ಆದಷ್ಟು ನೀವು ಪ್ರಕೃತಿ ಜೊತೆನೇ ಹೊಂದ್ಕೊಂಡೋಗಿ ಮತ್ತು ಮರಗಳನ್ನ ನೆಡೋಕ್ಕೆ, ಗಿಡಗಳನ್ನ ನೆಡೋದಕ್ಕೆ ನೀವು ಪ್ರಯತ್ನ ಮಾಡಿ. ಗಿಡಗಳನ್ನ ನೆಡೋದಕ್ಕೆ ನೀವು ಪ್ರಯತ್ನ ಮಾಡಿ. ಒಬ್ಬೊಬ್ರು ಒಂದೊಂದು ಗಿಡ ನೆಟ್ಟರೆ ಎಷ್ಟೊಂದು ಗಿಡಗಳಾಗುತ್ತೆ ಫ್ರೆಂಡ್ಸ್. Thank you. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Take care, bye bye, Jai Hind.